ಮನೆಯಲ್ಲೇ ಆರೋಗ್ಯಕರವಾದ ರುಚಿಕರವಾದ ಗೋಬಿ ಮಾಡೋದು ಹೇಗೆ ಅಂತ ನೀವು ನೋಡಿದ್ರೆ ನೀವು ಕೂಡ ಒಮ್ಮೆ ಟ್ರೈ ಮಾಡ್ತೀರಾ. ನಮಸ್ತೆ ಎಲ್ಲರಿಗೂ. ಸೊ ನಾವಿವತ್ತು ಮನೆಯಲ್ಲೇ ಕೂಡ ಆರೋಗ್ಯಕರವಾದ ಗೋಬಿನ ಮಾಡ್ಕೊಳ್ತೀವಿ. ಆರೋಗ್ಯಕರ ಅಂದರೆ ಜಂಕ್ ಫುಡ್ಡು ಜಂಕ್ ಫುಡ್ಡೇ, ಬಟ್ ಬಾಯಿಗೆ ರುಚಿ ಸಿಗುತ್ತೆ. ಮನೆಯಲ್ಲೇ ಮಾಡೋದ್ರಿಂದ ನಮಗೆ ಹೆಲ್ತಿಗೂ ಸ್ವಲ್ಪ ಒಳ್ಳೆಯದು ಅಂತ. ಸೊ ನಾನು ಮೊದಲಿಗೆ ಕೋ ಹೂ ನಾನು ಮಾಡ್ತಾಯಿರೋದು ಎಲೆಕೋಸಲ್ಲಿ. ಎಲೆಕೋಸೆಲ್ಲ ಹೆಚ್ಕೊಂಡು ಆದಮೇಲೆ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಸಾರಿ ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ನಮಗೆ ಇಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಕಲ್ಲರಿಗೆ ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ನಮಗಿಷ್ಟ ಅಂತ ಹಾಕ್ಕೊಂಡಿದ್ದೀವಿ. ಇದು ನಿಮಗೆ ಆಪ್ಷನಲ್ಲು, ಜೀರಿಗೆ ಹಾಕ್ಕೊಂಡಿದ್ರೆ ಹಾಕ್ಕೋಬೋದು. ನಾವು ಮೇಯ್ನ್ ಬೇಕು ಕಲಸ್ಕೊಳ್ಳುವಾಗ ನೋಡ್ಕೊಂಡು ಕಲಸ್ಕೋಬೇಕು. ಯಾಕೆ ಅಂತಂದರೆ ಎಲೆಕೋಸು ನೀರು ಬಿಡೋದ್ರಿಂದ ಸ್ವಲ್ಪ ನೀರನ್ನ ಚಿಮಿಸ್ಕೊಂಡು ಚಿಮಿಸ್ಕೊಂಡು ಕಲಸ್ ಕಲಸ್ಕೋಬೇಕು. ಈ ವಿಧಾನನ ಕರೆಕ್ಟಾಗಿ ಮಾಡಿದ್ರೆ ಅಷ್ಟೇ ನಮಗೆ ಗೋಬಿ ಚೆನ್ನಾಗಿ ಬರೋದು. ನೋಡಿ, ಈ ಹದದಲ್ಲಿ ನಮಗೆ ಸಿಗಬೇಕು. ಈಗ ಎಷ್ಟು ಕ್ರಿಸ್ಪಿಯಾಗಿ ಬರುತ್ತೆ ಅಂತ ನೋಡಿ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಕ್ರಿಸ್ಪಿಯಾಗೂ ಇರುತ್ತೆ, ಒಳಗಡೆ ಕೂಡ ಬೆಂದಿರುತ್ತೆ. ಸೊ ನೆಕ್ಸ್ಟ್ ಇದೆಲ್ಲ ಮಾಡ್ಕೊಂಡಾದ್ಮೇಲೆ ಮತ್ತೆ ಬಾಣಲಿನ ಇಟ್ಕೊಂಡು ಫ್ರೈ ಮಾಡಲಿಕ್ಕೋಸ್ಕರ ಅದು ಎಣ್ಣೆಗೆ ಬಿಸಿ ಇಟ್ಕೊಂಡು ಜೀರಿಗೆ ನಮಗಿಷ್ಟ ಅಂತ ಹಾಕ್ಕೊಳ್ತಿದ್ದೀವಿ. ಪದೇ ಪದೇ ಹೇಳ್ತೀವಿ ಆಪ್ಷನಲ್ಲು. ನೆಕ್ಸ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟ್ನ ಹಾಕ್ಕೊಳ್ತಾಯಿದ್ದೀವಿ. ಆದಷ್ಟು ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪು ಕೂಡ ನಮಗೆ ಇಷ್ಟ, ಗೋಬಿಗೆ ಯಾರೂ ಹಾಕಲ್ಲ, ಬಟ್ ನಾವು ಹಾಕ್ಕೊಳ್ತಾ ಇದ್ದೀವಿ. ಸೊ ನೆಕ್ಸ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ತಾ ಇರೋದು. ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು ಚೆನ್ನಾಗಿ, ಏಕೆಂದರೆ ಖಾರ ಸ್ವಲ್ಪ ಎಣ್ಣೆಗೆ ಇಳ್ಕೋಬೇಕು, ಹಾಗಾದರೆ ನಮಗೆ ಸ್ವಲ್ಪ ಸ್ಪೈಸಿನೆಸ್ ಸಿಗುತ್ತೆ ಅಂತ. ನೆಕ್ಸ್ಟು ಹಾನ್ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀವಿ. ಈರುಳ್ಳಿ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ, ಯಾಕೆ ಅಂತಂದರೆ ಅದು ಬಾಯಿ ಸಿಗೋ ಥರನೂ ಇರಬಾರ್ದು, ಸಿಗದೆ ಥರನೂ ಇರಬಾರ್ದು. ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋಬೇಕು. ಕಲರ್ ಚೇಂಜ್ ಆಗ್ತಿದೆ ನೋಡಿ. ನಾನು ಸ್ವಲ್ಪ ಇಲ್ಲಿ ಹುಣಸೆಹಣ್ಣಿನ ರಸ ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ವಿನೆಗರ್ನಲ್ಲಿ ಬಳಸಿಲ್ಲ ನಾನು. ಹುಣಸೆಹಣ್ಣಿನ ರಸನೇ ಹಾಕ್ಕೊಂಡು ನೆಕ್ಸ್ಟು ಮನೇಲಿ ಮಾಡ್ಕೊಂಡಿರುವಂಥ ಟೊಮೊಟೊ ಸಾಸ್ನೇ ಹಾಕ್ಕೊಂಡು ಈಗ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಸೊ ಇದು ನಾವು ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ಐವತ್ತು ಜನ ತಿನ್ಬೋದು. ಇಪ್ಪತ್ತು ರೂಪಾಯಿ ಖರ್ಚು ಮಾಡಿ ಒಬ್ಬರು ತಿನ್ನೋಕ್ಕಿಂತ ಹಾಫ್ನ ಇದರಿಂದಾಗಿ ನಾವು ಮನೆ ಮಂದಿ ಎಲ್ಲ ತಿನ್ಬೋದು ಅನ್ನೋದು ನನ್ನ ಒಪಿನಿಯನ್. ಮತ್ತು ನಮಗೂ ಒಂದು ಖುಷಿ ಇರುತ್ತೆ ಮನೆಯಲ್ಲೇ ಮಾಡಿರೋದ್ರಿಂದ, ಮತ್ತು ಬಾಯಿಗೂ ರುಚಿ ಸಿಗುತ್ತೆ, ಅಟ್ಲೀಸ್ಟ್ ಸ್ವಲ್ಪನಾದರೂ ಆರೋಗ್ಯನ ಕಾಪಾಡ್ಕೊಳ್ತೀವಿ ಅಂತ. ನಿಮಗೂ ಇಷ್ಟ ಆದರೆ ನೀವು ಒಂದ್ಸಲ ಟ್ರೈ ಮಾಡಿ. Thank you for watching.